ಪ್ರತಿ ಸರಿನೂ ಹೀಗೆ ಕನ್ನಡನ ತುಂಬ ಎಂಡಿಗೆ ಮಾಡ್ತೀರಿ, ಅದೊಂದು ಬೇಜಾರಿರುತ್ತೆ ನಮಗೆ ಮನಸ್ಸಲ್ಲಿ. ಕನ್ನಡ ಅಷ್ಟೊಂದು ಕೆಳದ ಮಟ್ಟಕ್ಕೆ ಇಳಿದಿಲ್ಲ, ಕನ್ನಡನೂ ತುಂಬ ದೊಡ್ಡ ಸ್ಥಾನದಲ್ಲಿದೆ. ಸೊ ಹಂಗಾಗಿ ಕನ್ನಡಕ್ಕೆ ತುಂಬ ದೊಡ್ಡ ಗೌರವ ಕೊಡಲಿ ಅಂತೇಳಿ ಈ ಅವಾರ್ಡ್ನ ನನ್ನ ಎಲ್ಲ ಅಭಿಮಾನಿಗಳಿಗೆ ಅರ್ಪಿಸ್ತೀನಿ. Thank you very much, thank you. So better ಇಡೀ ನಮ್ಮ ಕನ್ನಡನ ಇನ್ಚಾರ್ಜ್ ಆಗಿರೋ ಈ ತಂಡ ಈ ಪ್ರಾಬ್ಲಮ್ಗಳಾಗ್ದಿರಂಗೆ, ಈ ತಪ್ಪಾಗ್ದಿರಂಗೆ ನೋಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮುಂದೆ ನಡೆಯೋ ಕಾರ್ಯಕ್ರಮದಲ್ಲಿ ಈ ಥರ ಮಾಡಬೇಡಿ, ಈಗಾದರೆ ನಾವ್ಯಾರೂ ಬರೋದಿಲ್ಲ. ಜೈ ಕರ್ನಾಟಕ ಮಾತೆ.
ಬಹಳ ಧನ್ಯವಾದಗಳು ಸರ್.
ದುನಿಯಾ ವಿಜಯ್ ಸರ್ ಅವರು ಸೈಮಾ ಇವೆಂಟ್ ನ ವೇದಿಕೆ ಮೇಲೆ ಬಹಳ ನೇರವಾಗಿ ಅದ್ಭುತವಾಗಿ ಕನ್ನಡ ಕಲಾವಿದರ ಪರವಾಗಿ ಮಾತಾಡಿದ್ದಾರೆ. ತಮ್ಮ ನೋವನ್ನ ವ್ಯಕ್ತಪಡಿಸಿದ್ದಾರೆ. ಬಹಳ ಇಷ್ಟ ಆಯ್ತು ನನಗೆ ಅವ್ರು ಮಾತಾಡಿದ್ದು. ಇದನ್ನೇ ನಾವು ನಮ್ಮ ಕನ್ನಡದ ನಟರಿಂದ ಬಯಸೋದು. ಯಾವುದೇ ಭಾಷೆಗೆ ಹೋಗಿ ನಮ್ಮ ಕನ್ನಡ ನಟರು ನಟನೆ ಮಾಡ್ಲಿ, ಬೇಜಾರಿಲ್ಲ. ಆದ್ರೆ ಕನ್ನಡ ತನವನ್ನ, ಸ್ವಾಭಿಮಾನವನ್ನ ಯಾವತ್ತೂ ಬಿಟ್ಕೊಡ್ಬಾರ್ದು. ಸೈಮಾ ಅವರು ಏನ್ ಮಾಡ್ತಾರೆ ಅಂದ್ರೆ ಕನ್ನಡ ಕಲಾವಿದರಿಗೆ ಕೊನೆಯಲ್ಲಿ ಕರೆದು ಅವಾರ್ಡ್ ಕೊಡ್ತಾರೆ. ಎಷ್ಟು ಕೊನೆಯಲ್ಲಿ ಅಂದ್ರೆ ಬೇರೆ ಭಾಷೆ ಕಲಾವಿದರೆಲ್ಲ ಮನೆಗೆ ಹೋಗಿ ಶುರು ಮಾಡಿದ್ಮೇಲೆ ಸುಮ್ನೆ ಏನೋ ಕರಿಬೇಕು ಅಂತ ಕರೀತಾರೆ. ಸೈಮಾ ಒಂದು ದೊಡ್ಡ ಅವಾರ್ಡ್ ಅನ್ನೋ ಕಾರಣಕ್ಕೆ ನಮ್ಮಲ್ಲಿರೋ ಕನ್ನಡದ ಕಲಾವಿದರು ಗೌರವ ಕೊಟ್ಟು ಆ ಕಾರ್ಯಕ್ರಮಕ್ಕೆ ಹೋಗ್ತಾರೆ. ಆದ್ರೆ ಇವರು ಕನ್ನಡ ಕಲಾವಿದರಿಗೆ ಗೌರವ ಕೊಡ್ತಿಲ್ಲ ಅಂದ್ರೆ ಕನ್ನಡಕ್ಕಿಂತ ಮತ್ತೆ ನಮ್ಮ ಸ್ವಾಭಿಮಾನಕ್ಕಿಂತ ಏನ್ ದೊಡ್ಡದಲ್ವಲ್ಲ ಈ ಸೈಮಾ. ನಮಗೆ ಮರ್ಯಾದೆ ಇಲ್ಲದೆ ಇರೋ ಕಡೆ ಏನಕ್ಕೆ ಹೋಗ್ಬೇಕು ನಾವು? ಇದನ್ನೇ ದುನಿಯಾ ವಿಜಯ್ ಸರ್ ಅವರು ಕನ್ನಡ ಭಾಷೆ ಬಹಳ ಎತ್ತರ ಸ್ಥಾನದಲ್ಲಿದೆ, ಹಿಂಗೆಲ್ಲ ಕನ್ನಡ ಕಲಾವಿದರಿಗೆ ಕರೆದು ನೀವು ಅವಮಾನ ಮಾಡಿದ್ರೆ ಮುಂದಿನ ಸಲ ನಾನು ಬರಲ್ಲ ಅಂತ ನೇರವಾಗಿ ಹೇಳಿದರೆ ಕನ್ನಡ ಕಲಾವಿದರ ಪರವಾಗಿ ತಮ್ಮ ನೋವನ್ನ ವ್ಯಕ್ತಪಡಿಸಿದ್ದಾರೆ. ಮತ್ತೆ ಕನ್ನಡದ ಆರ್ಗನೈಸರ್ಸ್ ಯಾರೆಲ್ಲ ಈ ಸೈಮಾ ಇವೆಂಟ್ ಅಲ್ಲಿ ಇದಾರೋ ಅವ್ರಿಗೆಲ್ಲ ಬುದ್ಧಿನೂ ಹೇಳಿದ್ದಾರೆ. ಇಷ್ಟಾದ್ರೂ ಸೈಮಾ ಅವರು ಕನ್ನಡಿಗರನ್ನ ಕರೆದು ಅವಮಾನ ಮಾಡಿದ್ರೆ ಯಾವ ಸೈಮಾನೋ ಬೇಕಾಗಿಲ್ಲ, ಗೈಮಾನೋ ಬೇಕಾಗಿಲ್ಲ ಅಷ್ಟೇ. ದುನಿಯಾ ವಿಜಯ್ ಸರ್ ಅವರು ಕನ್ನಡಿಗರ ಪರವಾಗಿ ಅಷ್ಟು ದೊಡ್ಡ ವೇದಿಕೆ ಮೇಲೆ ಮಾತಾಡಿದ್ದು ಬಹಳ ಖುಷಿ ಆಯ್ತು. ನನ್ನಿಗಳು ಸರ್. ಎಲ್ರು ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಸ್ ಅಲ್ಲಿ ತಿಳಿಸಿ, ಹಾಗೆ ಪ್ರತಿಯೊಬ್ಬರಿಗೂ ಈ ವಿಡಿಯೋನ ಶೇರ್ ಮಾಡಿ.
ಹಲೋ.
ಹಲೋ.
ಸರ್, ದುಬೈಯಲ್ಲಿ ಇದ್ದೀರಿ ಅಂತ ಅನ್ಸುತ್ತೆ. ಈಗ ದುಬೈಯಲ್ಲಿ ನಿಮ್ಮ ಸ್ಪೀಚ್ ನೋಡಿದ್ವಿ ಸ್ಟೇಜ್ ಮೇಲೆ ಅವಾರ್ಡ್ ತೆಗೆದುಕೊಂಡ ನಂತರ. ಸೊ ಕನ್ನಡಿಗರಿಗೆ ಅವಮಾನ ಆಗಿದೆ ಅಂತ ಹೇಳ್ಬಿಟ್ಟು ನೀವು ಸ್ಟೇಜ್ ಮೇಲೆ ಹೇಳ್ತೀರಾ.
ಹ್ಮ್.
ಸೊ ನಿಜಕ್ಕೂ ಅಲ್ಲಿ ಆಗಿದ್ದು ಏನು ಸರ್ ಆ್ಯಕ್ಚುಲಿ?
ಇಲ್ಲ, ಇಲ್ಲಿ ಏನಾಗುತ್ತೆ, ಆರ್ಗನೈಸಿಂಗ್ ಸರಿ ಇರೋದಿಲ್ಲ ಇಲ್ಲಿ. ಆಮೇಲೆ ಕನ್ನಡದವ್ರಿಗೆ ಯಾವಾಗ್ಲೂ ಕೊನೆಯದಲ್ಲಿ ಕೊನೆ ಕೊಡಕ್ಕೆ ಶುರು ಮಾಡ್ತಾರೆ. ಆಲ್ಮೋಸ್ಟ್ ಆಡಿಟೋರಿಯಂ ಎಲ್ಲ ಖಾಲಿ ಆಗಿರುತ್ತೆ. ಪಾಪ ಇಲ್ಲಿ ಸುಮಾರು ಜನ ಟಿಕೆಟ್ ಕೊಟ್ಟು ನೋಡಕ್ಕೂ ಬಂದಿರ್ತಾರೆ. ಯಾರು ಇಲ್ಲಿನ
ಒಟ್ಟಿಗೆ ಕೊಡ್ತಾರೆ ಅವಾರ್ಡ್ಗಳು ಅಂದರೆ ತೆಲುಗು ಅವ್ರು ಕೊಟ್ಟ ನಂತರ ನಿಮಗೆ ಕೊಟ್ಟಿದ್ದ ಹೇಗೆ ಅಂತ ಸರ್?
ಅಲ್ಲ, ಎಲ್ರಿಗೂ ಕೊಡ್ತಾ ಕೊಡ್ತಾ ಏನ್ ಮಾಡ್ಬಿಟ್ಟು ಪಿಸಾರು ಸುದೀಪ್ ಅವ್ರ ಹೆಸರು ಹೇಳ್ತಾರೆ, ಒಬ್ರು ಇಲ್ಲ ಸ್ಟೇಜ್ ಮೇಲೆ, ಲೆಕ್ಕ ಕೊಡಿ.
ಹ್ಞೂ.
ಅಲ್ಲಿ. ಅಲ್ಲೆಲ್ಲ ಪಾಪ ಸುದೀಪ್ ಅವ್ರ ಹೆಸರು ಹೇಳ್ತಾರೆ, ಆಡಿಟೋರಿಯಂ ಅಲ್ಲಿ ಒಬ್ರಿಲ್ಲ.
ಹ್ಮ್.
ಹಾ, ಹೆಂಗಾಗತ್ತೆ ಹೇಳಿ ಅವೆಲ್ಲಾನು?
ನನಗೆ ಈಗ ಪ್ರಾಬ್ಲಮ್ ಏನಂದ್ರೆ ಎರಡು ಭಾಷೆ ಮಾತಾಡಬೇಕು, ಯಾವ್ದ್ರಲ್ಲಿ ಮಾತಾಡ್ಲಿ ನೀವ್ ಹೇಳಿ.
ನಿಮಗೆ ಯಾವ ಭಾಷೆಯಲ್ಲಿ ಮಾತಾಡ್ಲಿ ಅನ್ನೋ ಪ್ರಾಬ್ಲಮು, ಆದ್ರೆ ರಾಧಿಕಾ ಮತ್ತೆ ಯಶ್ ಅವ್ರಿಗೆ ನೀವು ಮಾತಾಡ್ತಾ ಇದ್ದೀರಾ ಅನ್ನೋದೇ ದೊಡ್ಡ ಪ್ರಾಬ್ಲಮ್. ಸೊ ಹಾಗಾಗಿ ದಯವಿಟ್ಟು ನೀವು ಮಾತೇ ಆಡಬೇಡಿ.
ಮಗನೇ, ನಿನಗೆ ಪಾಯಿಂಟ್ ಚೆನ್ನಾಗಿ ಬರುತ್ತೆ ನೋಡೋ ಈ ತರ.
ಬಿಗ್ ಬಾಸ್, ಈ ಸತಿ ಸೀಸನ್ ಸೆವೆನ್ ನಾನು ಕರ್ಕೊಂತೀರಾ ಅಂತ ನಾನು ತಲೆ ಕೂದಲು ಕೊಡ್ತಾ ಇದ್ದೀನಿ.
ಶಂಟ ಕರ್ಕಂತ ರೋಡ್ಲೆ ನಿನ್ನಲ್ಲೇ, ನಿನ್ ಕೂದಲಲ್ಲೇ ನಿನ್ನ ತೀ ಕೊಟ್ರು ಕೂಡ ಗೇಟ್ ಕಾಯಕ ಕೂಡ ಕರ್ಕೊಳ್ಳಲ್ಲ ನಿನ್ನ.
ಬಿಗ್ ಬಾಸ್, ಈ ಸತಿನೂ ಸೀಸನ್ ಟ್ವೆಲ್ಗೆ ನೀವು ಕರ್ದಿಲ್ಲ ಅಂದ್ರೆ ಬಿಗ್ ಬಾಸ್ ಮನೆ ಮುಂದೆ ಲಾರಿ ಕೆಳಗಡೆ ಬಿದ್ದು ಸತ್ತೋಯ್ತೀನಿ.
ಸತ್ತೋಗಂತ ರೋಡ್ಲೆ ಬಿಗ್ ಬಾಸ್, ಯಾಕಂದ್ರ ಮನಿ ಮಗ ಆಗ್ಲಿಲ್ಲ, ಕುಣಿಗೆ ಹಣ ಆಗ್ಲಿಲ್ಲ, ಅದಕ್ಕ.
ದಿನ ಆಗ್ತಾ ಇದ್ದೆ ನಾನು ಬ್ರಾಂಡೆಡ್ ಚಪ್ಪಲಿ, ಇವತ್ತಿಂದ ಬಿಗ್ ಬಾಸ್ ಕರೆಯೋದಂಕ ಹಾಕ್ತೀನಿ ಅವಾಯ್ ಚಪ್ಪಲಿ.
ರೊಕ್ಕಿಲ್ಲ ಅಂತ ಹೇಳಲ್ಲ, ಯಾಕೆ ಸುಮ್ಮನೆ ನಡೆಸ್ತಿ?
ಬಿಗ್ ಬಾಸ್, ನನ್ನ ಹೊರಗಡೆ ಕರ್ಕೊಂಡೋಗಿಲ್ಲ ಅಂತ ಕೋರ್ಟ್ ಮೆಟ್ಲು ಹತ್ತಿದ್ದೀರಾ. ಇವಾಗೂ ಸೀಸನ್ ಟ್ವೆಲ್ಗೆ ನಾನು ಕರ್ದಿಲ್ಲ ಅಂದ್ರೆ ಸೀದಾ ಮೇಲು ಕೊಯ್ತೀರಾ. ಓಂ ಭೀಮ್ ಭೀಮ್ ಜೋಶ್.
ನೀನ್ ಹಿಂಗ ಮಾಡಲೇ ನಿನ್ ಮುಖದ ಆಸ್ಪತ್ರೆ ಆಗ್ತಾರ ಒಳ್ಳೆ.
ನಾವು ಯೂಶಲಿ ಈ ಇನ್ಸ್ಟಾಗ್ರಾಮಲ್ಲಿ ಮತ್ತು ಆ ಟೈಮ್ ಟಿಕ್ ಟಾಕಲ್ಲಿ ಫೇಸ್ಬುಕ್ಕಲ್ಲಿ ಕೆಲವು ಚಪ್ರಿ ಚಪ್ರಿ ನನ್ನ ಮಕ್ಕಳು ಎಲ್ಲ ವಿಡಿಯೋ ಮಾಡೋದು ನೋಡಿರ್ತೀರಿ, ನಗಾಡು ಇರ್ತೀರಿ, ಸುಮಾರು ಜನಕ್ಕೆ ಶೇರ್ ಮಾಡಿರ್ತೀರಿ, ನನ್ನ ಮಕ್ಕಳು ಸೆಡೆ ನನ್ನ ಮಕ್ಕಳು ಚಪ್ರಿ ನನ್ನ ಮಕ್ಕಳು ಹೆಂಗೆ ಆಡ್ತಾರೆ ನೋಡು ಅಂತ. ನೋಡ್ತಾ ನೋಡ್ತಾ ಅವರೇ ಬೈಕ್ ತಗೊಂತವ್ರೆ, ಕಾರ್ ತಗೊಂತವ್ರೆ, ಮನೆಗಳು ಕಟ್ಟಿಸ್ತಾವ್ರೆ. ಅವಾಗ ಅನ್ಸೋದು ನನಗೆ, ಚಪ್ರಿ ಅವರಲ್ಲ, ನೋಡ್ತಾ ಇರೋ ನಾವು ಸೆಡೆ ನನ್ನ ಮಕ್ಕಳು ಅಂತ.
ಯಾವನೋ ಮೂರ್ ಕಾಸ್ಗೂ ಬೆಲೆ ಬಾಳ್ದೆ ಇರೋ ಹಲ್ಕಟ್ ನಾಯಿ ನನ್ನ ಮಕ್ಕಳು ನಮ್ಮ ಅಪ್ಪಂಗೆ ಹೇಳದ್ನಂತೆ, ಏನೆಲ್ಲ ನಿಮ್ಮ ಮನೇಲಿ ಹೆಣ್ಮಕ್ಳೆ ಅಂತ. ಆ ನನ್ನ ಮಕ್ಳಿಗೋಸ್ಕರ ಈ ವಿಡಿಯೋ ಹಾಕ್ತಾ ಇದೀನಿ. ನಿನ್ ಮಗ ನಿಂಗೆ ನಿನ್ ನಮ್ಮನ್ ನಿನ್ನ ಅಕ್ಕನಂತ ಸರಿಯಾಗಿ ಬೈತಾವನಂತೆ, ಯಾಕೆ ನಮ್ಮ ಅಪ್ಪ ಅಮ್ಮಗ ಆ ಥರ ಅನ್ನೋರಿಲ್ಲ ಅಂತ ನಿಂಗೆ ಉರಿನಾ? ಮನೆಗ್ ಮುದ್ದಿನ ಸೊಸೆ ಬೇಕು ಅಂತ ಊರೂರು ಅಲಿತಾ ಇದ್ದೀರಾ ಅಂತೆ, ಯಾಕೆ ನಮ್ಮ ಅಪ್ಪ ಅಮ್ಮಗ ಆ ಪರಿಸ್ಥಿತಿ ಇಲ್ಲ ಅಂತ ನಿಮ್ಗೆ ನೋವಾ? ಮನೆಗ್ ಬಂದಿರೋ ಸೊಸೆ ಜೊತೆ ಜಗಳ ಆಡಿ ಸಪ್ರೇಟ್ ಅಡ್ಗೆ ಮಾಡ್ಕೊಂಡ್ ತಿಂತಾ ಇದ್ದೀರಾ ಅಂತೆ, ಯಾಕೆ ನಮ್ಮ ಅಪ್ಪ ಅಮ್ಮ ಹೆಣ್ಮಕ್ಳು ಚೆನ್ನಾಗಿ ನೋಡ್ಕೊಂತಾವ್ರೆ ಅಂತ ನಿಮ್ಗೆ ನುರಿನಾ? ಬೆಳಗ್ಗೆ ಆದ್ರೆ ಸಾಕು ಮಗ ಕುಡಿತಾನೆ ಸಿಗರೇಟ್ ಸೇರ್ತಾನೆ ಅಂತ ಮನೇಲಿ ಫುಲ್ ಜಗಳ ಅಂತೆ, ಯಾಕೆ ನಮ್ಮ ಮನೇಲಿ ನೆಮ್ಮದಿಗೋರೆ ನಮ್ಮಪ್ಪ ನಮ್ಮಮ್ಮ ಅಂತ ನಿಮ್ಗೆ ನೋವಾ? ಪ್ರತಿ ಸಲ ಜಗಳ ಆದಾಗೆಲ್ಲ ನಿನ್ ಮಗ ನಿಮಗ್ ಹೊಡಿಯಕ್ಕೆ ಬರ್ತಾನಂತೆ, ಯಾಕೆ ನಮ್ಮ ಅಪ್ಪ ಅಮ್ಮಂಗ ಆ ಥರ ಹೊಡೆಯೋರಿಲ್ಲ ಅಂತ ನಿಮ್ಗೆ ನುರಿನಾ? ಅಪ್ಪ ಅಮ್ಮ ಸತ್ತಾಗ ಮಗನ್ಗಿನ್ನ ಹೆಚ್ಚಾಗಿ ನೋವು ಪಡೋದು ಹೆಣ್ಮಕ್ಳೇ. ಇದನ್ನ ಅರ್ಥ ಮಾಡ್ಕೊಂಡು ಬದುಕ್ರಿ, ಇಲ್ಲ ಇದೇ ತರ ಅವ್ರಿವ್ರ ಬಗ್ಗೆ ಮಾತಾಡ್ಕೊಂಡೇ ಸಾಯ್ರಿ.
ಏನೋ ಮಚ್ಚ, ನಿನ್ ಲವರೇ ಕಾಣ್ತಲ್ಲ ಮುತ್ತು.
ಏನ್ ಗೊತ್ತಾ ಮಚ್ಚ, ನಾವು ಮತ್ತೆ ಒಂದಾಗಿ ಬೆಂಗಳೂರು ಬಂದು ರೀಲ್ಸ್ ಮಾಡೋಣ, ಪ್ರಮೋಷನ್ ಮಾಡೋಣ ಅಂತ ಅನ್ಕೊಂಡ್ರೆ
ಹಾಯ್, ನೀವು ಸಂಸಾರ ಮಾಡಕ್ ಒಂದಾಗಿಲ್ವಾ? ರೀಲ್ಸು ಪ್ರಮೋಷನ್ ಮಾಡಕ್ ಒಂದಾಗಿರೋದಾ?
Emotional damage.
ಅವ್ರಿಗೆ ತಲೆ ಹಿಡಿತಿದ್ದಾರೆ. ಏನು ಅಂದ್ರೆ ನಾನು ಹೊರಗಡೆ ಹೋಗ್ತೀನಲ್ಲ, ಫುಲ್ ಮೈಂಡ್ ವಾಶ್ ಮಾಡಿ ಅವಳಿಗೆ ದೂರ ಮಾಡಕ್.
ಫಸ್ಟು ತಲೆ ಹಿಡಿಯೋದು ಅಂದ್ರೆ ಏನು ಅಂತ ತಿಳ್ಕೊಂಡು ಮಾತಾಡೋ, ಬೀಜ ಇಲ್ದಿರೋ ಬೆರ್ಕೆ ನನ್ನ ಮಗನೇ. ನೀನ್ ಬಂದು ಬಂದು ಯಾರ ಹತ್ರ ಒಪ್ಪಿಸ್ತಾ ಇದೀ ನೋಡು. ಫಸ್ಟೇ ಒಂದ್ಸರಿ ಇಬ್ರಿಗೂ ಸರಿಯಾಗಿ ತಿಗದೆಂಗ್ಬಿಟ್ಟು ಹೋಗಿದ್ದ, ಮತ್ತೆ ಅವನ ಹತ್ರನೇ ಬಂದು ಒಪ್ಪಿಸ್ತಾ ಇದೆಯಲ್ಲ, ನೀನೆಂತ ಹೇಳ್ಮಿಂಡ್ರಿ ನನ್ನ ಮಗ ಆಯ್ತು.
ಆಯ್ತಾ? ಫಾಲೋವರ್ಸ್ಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ ಅಂತ ಅರ್ಥ ಮಾಡ್ಕೊ. ಟೆನ್ಷನ್ ಆಗಬೇಡ ಯಾವತ್ತಿಗೂ ನಿನ್ ಲವರ್.
ಓಹ್, ಈ ಬೆರ್ಕೆ ನನ್ನ ಮಕ್ಕಳು ಭಾರಿ ಸಾಚ ಅಂದ್ಬಿಟ್ಟು ಇನ್ನೊಬ್ರು ಲೈಕ್ಸು ವ್ಯೂಸು ಫಾಲೋವರ್ಸ್ಗೋಸ್ಕರ ಇಟ್ಕೊಂಡಿದ್ರು ಅಂತ ಹೇಳ್ತಿದ್ದೀರಾ. ನೀವು ಅದನ್ನೇ ಮಾಡಿದ್ವು ಇಷ್ಟು ದಿನ, ಇನ್ನು ಕೀಳಕ್ಕೆ ಇಟ್ಕೊಂಡಿದ್ರ ಜೊತೆಲಿ.
ಹಾಯ್ ಫ್ರೆಂಡ್ಸ್, ಇವತ್ತು ಎಲ್ಲರೂ ಎಚ್ಚರವಾಗಿರಿ. ಇವತ್ತು ಎಲ್ಲ ಗ್ರಹಣ ಅಂತೆ, ಚಂದ್ರ ಚಂದ್ರ ಸೂರ್ಯ ಚಂದ್ರ ಸೂರ್ಯ ಗ್ರಹಣ ಅಂತೆ. ಎಂಥದೋ ಒಂದು ಗ್ರಹಣ ಇವತ್ತು. ಎಂಟು ಗಂಟೆ ಒಳಗಡೆ ತಿನ್ಬಿಡ್ಬೇಕು. ಎಂಟು ಗಂಟೆ ಆದ್ಮೇಲೆ ತಿನ್ಬೇಡಿ, ನೀರು ಕುಡಿಬೇಡಿ, ಏನು ಮಾಡಬೇಡಿ, ಮಲ್ಕೊಬಿಡಿ. ಆಮೇಲೆ ಪ್ರೆಗ್ನೆಂಟ್ ಇಡಿ, ಏನು ಕಟ್ ಮಾಡಬೇಡಿ, ಚಾಕು ಇಡಬೇಡಿ, ಆಚೆಕಡೆ ಹೋಗ್ಬೇಡಿ, ಬಿಸಿಲು ನಿಮ್ಮ ಹೊಟ್ಟೆ ಮೇಲೆ ಬೀಳ್ಬೇಡ್ದು, ಆರಾಮಾಗಿರಿ. ನಿಮ್ಮ ಅತ್ತೆ ಮಾವ, ನಿಮ್ಮ ಅಪ್ಪ ಅಮ್ಮ, ನಿಮ್ಮ ಯಜಮಾನ್ರು, ನಿಮ್ಮ ಅಕ್ಕ ತಂಗಿರು, ನಿಮ್ಮ ಅಣ್ಣಂದ್ರು ಯಾರಾದ್ರೂ ಇದ್ರೆ ಹೆಲ್ಪ್ ಮಾಡ್ಕೊಂಡು ತಿನ್ನಿ. ಆ, ನೀವು ಚಾಕು ಮಾತ್ರ ಹಿಡಿಬೇಡಿ, ಆ, ಯಾಕಂದ್ರೆ ಚಾಕು ಹಿಡಿದ್ರೆ ಸುಮ್ಮನೆ ಏನೇನೋ ದ್ವೇಷ ಅದೆಲ್ಲ ಮಾಡ್ಕೊಬಿಡಿ. ಪ್ರೆಗ್ನೆಂಟ್ ಲೇಡಿಗೆ ಹೇಳ್ತಿರೋದು, ಹುಷಾರಾಗಿರಿ ಅಂದ. ಇವತ್ತು ಚ- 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 ಚಂದ್ರಗ್ರಹಣ ಅಂತೆ, ಹುಷಾರಾಗಿರ್ಬೇಕು ನೀವು ಅಷ್ಟೇ, ಆಯ್ತಾ? ಇವತ್ತು ಏ ಪೂಜೆ ಮಾಡ್ಕೊಂಡು ಆ, ಆಂಜನೇಯ ಧ್ಯಾನದಲ್ಲಿ ಜಪ ಮಾಡ್ಕೊಂಡಿರಿ. ದಯವಿಟ್ಟು ಯಾರು ಆ, ಆಚೆಕಡೆ ಹೋಗ್ಬೇಡಿ. ಆಮೇಲೆ ಎಂಟು ಗಂಟೆ ಆದ್ಮೇಲೆ ಊಟ ಮಾಡಬೇಡಿ, ಎಲ್ಲ ತೊಳೆದ್ಬಿಟ್ಟು ಕ್ಲೀನ್ ಮಾಡ್ಬಿಟ್ಟು ಮನೇಲೆಲ್ಲ ಕ್ಲೀನ್ ಮಾಡ್ಬಿಟ್ಟು ಆರಾಮ ಮಲ್ಕೊಬಿಡಿ. ಯಾರು ಆಚೆಕಡೆ ಎದ್ದು ಹೋಗ್ಬಿಡಿ, ದಯವಿಟ್ಟು ಹೋಗ್ಬಿಡಿ. ಎಲ್ಲರೂ ಚೆನ್ನಾಗಿರ್ಬೇಕು, ನಾವೆಲ್ಲ ಚೆನ್ನಾಗಿರ್ಬೇಕು, ಅದಕ್ಕೋಸ್ಕರ ಹೇಳ್ತಿರೋದು, ಆಯ್ತಾ? ಆ, ಸೊ- ಆ, ಚ- ಚ- ಚ-
ಗೈಸ್, ನೀವೊಂದು ಅಬ್ಸರ್ವ್ ಮಾಡಿದೀರಾ? ಯಾರು ರಿಯಲ್ ಲೈಫಲ್ಲಿ ನೋಡಕ್ ಚೆನ್ನಾಗಿರ್ತಾರೆ ಅವ್ರ ಫೋಟೋ ಚೆನ್ನಾಗಿ ಕಾಣಿಸಲ್ಲ. ಯಾರು ಫೋಟೋದಲ್ಲಿ ನೋಡಕ್ ಚೆನ್ನಾಗಿರ್ತಾರೆ ಅವ್ರ ರಿಯಲ್ ಲೈಫಲ್ಲಿ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ. ಅದಕ್ಕೆ ನಾನು ಜಾಸ್ತಿ ಫೋಟೋಸ್ ಅಪ್ಲೋಡ್ ಮಾಡಲ್ಲ, ಚೆನ್ನಾಗಿ ಕಾಣಿಸಲ್ವಲ್ಲ.
ಇನ್ನೊಂದು ವಿಷಯ ಕೇಳ್ಪಟ್ಟೆ, ಕಿಚ್ಚ ಸುದೀಪ್ ಅವ್ರಿಗೊಂದು ಪ್ರಶಸ್ತಿ ಬಂದಿದೆ, ಸುದೀಪ್ ಅವರ ಹೆಸರಲ್ಲಿ ಕೂಗ್ತಾ ಇದ್ರೆ ಯಾರೂ ಇಲ್ಲ ಅಲ್ಲಿ. ನಾಗೇಂದ್ರ ಪ್ರಸಾದ್ ಅವ್ರು ಹೋಗಿ ತಗೋತಾರೆ ಪ್ರಶಸ್ತಿನ, ಆ ಮೂಮೆಂಟ್ ಅಲ್ಲಿ ಅಲ್ಲಿ ಯಾರೂ ಇಲ್ಲ. ಇಂಥ ಅವಾರ್ಡ್ ಫಂಕ್ಷನ್ಗಳಿಗೆ ನಮ್ಮ ಸೂಪರ್ ಸ್ಟಾರ್ಗಳು ಯಾಕೆ ಹೋಗ್ಬೇಕು? ನಮ್ಗೆ ಬೇಡ. ವಿಜಯ್ ಅವರು ಒಂದು ಮಾತು ಹೇಳ್ತಾರೆ, ಪತ್ರಕರ್ತರು ಕೊಟ್ಟಿರೋ ಅವಾರ್ಡೇನೆ ಬೆಸ್ಟ್ ಅವಾರ್ಡು. ಭೀಮಾ ಸಿನಿಮಾಗೆ ಅವರು ಪತ್ರಕರ್ತರು ಗುರುತಿಸಿ ಒಂದು ಪ್ರಜಾವಾಣಿ ಪ್ರಜಾವಾಣಿಯವರು ಮತ್ತೆ ಒಂದಷ್ಟು ಪ್ರಶಸ್ತಿಗಳು ಬಂತವ್ರು ಅದನ್ನೇ ಹೇಳ್ತಾ ಇದ್ರು, ಪತ್ರಕರ್ತರು ಕೊಡ್ತಾರಲ್ಲ ಅದಕ್ಕಿಂತ ಬೆಸ್ಟ್ ಪ್ರಶಸ್ತಿ ಇನ್ಯಾವುದೂ ಇಲ್ಲ, ಈ ಪ್ರಶಸ್ತಿಗಳೆಲ್ಲ ಪೊಳ್ಳು ಅಂತ. ಮತ್ತೆ ಇವ್ರು ಯಾಕೆ ಹೋದ್ರು ಅನ್ನೋದು ನನಗೂ ಪ್ರಶ್ನೆನೇ. ಸಿ ಕರೆದುಬಿಟ್ಟು ಈ ರೀತಿಯಾದಂಥ ಅವಮಾನ ಮಾಡೋದು ನಿಜವಾಗ್ಲೂ ದುರಂತ. ಸೈಮಾದವ್ರಿಗೆ ಏನಾದರೂ ಇದ್ರೆ ದಯವಿಟ್ಟು ಇದನ್ನ ತಿದ್ದುಕೊಳ್ಳಿ, ಸರಿಪಡಿಸ್ಕೊಳ್ಳಿ, ಗೌರವಿಸೋದನ್ನ ಮೊದಲು ಕಲ್ತ್ಕೊಳ್ಳಿ, ಕನ್ನಡಕ್ಕೆ ಮಾನ್ಯತೆ ಕೊಡೋದನ್ನ ಕಲ್ತ್ಕೊಳ್ಳಿ. ಕನ್ನಡ ಎಲ್ಲರಿಗಿಂತ ಶ್ರೇಷ್ಠ, ಕನ್ನಡ ಎಲ್ಲದಕ್ಕಿಂತ ಮೇಲ್ಪಟ್ಟದ್ದು ಅನ್ನೋದನ್ನ ನಾನು ಎದೆ ತಟ್ಕೊಂಡು ಹೇಳ್ತೀನಿ. ಯಾಕೆಂದ್ರೆ ನಿಮಗೆ ನಿಮ್ಮ ಸಿನಿಮಾಗಳಿಗೆ ಮಾರುಕಟ್ಟೆ ಎಲ್ಲಿದೆ, ದುಡ್ಡೆಲ್ಲಿ ತಗೋತೀರಾ? ಕರ್ನಾಟಕದ ರಿಪೋರ್ಟೇನೆ ನಮಗೆ ಬೇಕು, ಕರ್ನಾಟಕ ರಿಪೋರ್ಟ್ ಬಂದ್ರೆ ಇಡೀ ಇಂಡಿಯಾ ಬೆಸ್ಟ್ ರಿಪೋರ್ಟ್ ಬಂದಂಗೆ ಅಂತೀರಾ. ಇದೆಲ್ಲವನ್ನೂ ಮಾತಾಡೋಂಥವ್ರು ನಮ್ಮ ಸಿನಿಮಾಗಳಿಗೆ, ನಮ್ಮ ಭಾಷೆಗೆ, ನಮ್ಮವರಿಗೆ ಯಾಕೆ ಈ ರೀತಿಯಾದಂಥ ಅವಮಾನವನ್ನ ಮಾಡ್ತೀರಾ? ದಯವಿಟ್ಟು ಕನ್ನಡ ಚಿತ್ರರಂಗದ ಎಲ್ಲ ತಾರೆಯರು, ನಿರ್ದೇಶಕರು, ಕಂಪ್ಲೀಟ್ ಇಡೀ ಇಂಡಸ್ಟ್ರಿ ದಯವಿಟ್ಟು ಕೇಳಿಸ್ಕೊಳ್ಳಿ. ನೆಕ್ಸ್ಟು ನೀವು ಈ ಥರದೊಂದು ವಿಚಾರಕ್ಕೆ ಹೋದಾಗ, ಈ ಥರದ ಪ್ರಶಸ್ತಿಗೆ ಕರೆದಾಗ ಅವರಿಗೆ ನಿಬಂಧನೆಗಳನ್ನ ಹಾಕಿ, ಈ ರೀತಿಯಾದಂತಹ ಘನತೆ ಗೌರವ ನಮಗೆ ಕೊಡಬೇಕು, ಈ ರೀತಿಯಾದಂತಹ ಫೆಸಿಲಿಟಿಗಳನ್ನ ನೀವು ನೀಡಬೇಕು, ಆ ಥರ ಇದ್ರೆ ಮಾತ್ರ ಬರ್ತೀವಿ ಅಂತ ಹೇಳಿ, ಇಲ್ಲಾಂದ್ರೆ ಹೋಗ್ಬೇಡಿ ದಯವಿಟ್ಟು. ಯಾಕ್ರಿ ಬೇಕು ಇದು? ಇಂಥ ಪ್ರಶಸ್ತಿಗಳು ಬೇಕಾ ನಮಗೆ?
ಈ ಅವಾರ್ಡ್ ಫಂಕ್ಷನ್ಗಳಿಗೆ ನಾನು ಹೋಗಲ್ಲ ಸರ್. ಅಂದ್ರೆ ನಾನು ಹೇಳ್ತಾರೆ ನಮ್ಮಲ್ಲಿ ಲೋಕಲ್ ಅಲ್ಲ ಸರ್, ನಾನು ಹೇಳ್ತಾರೆ ಈ ಐಫಾ, ಇದು ಫಿಲಮ್ ಫೇರು ಇದೆಲ್ಲ we need to make them first.
ಹ್ಮ್ ಹ್ಮ್ ಹೋಗಲ್ಲ ಹೋಗಲ್ಲ.
ನಮ್ಮ ಕನ್ನಡ ಆರ್ಟಿಸ್ಟ್ಗಳು ಮುಂದೆ ನಿಂತ್ಕೊಳ್ಳೋ ಕೆಪಾಸಿಟಿಗೆ ನಾವು ಬರ್ಬೇಕು ಸರ್. ಫ್ರಂಟ್ ರೋ ನಮಗಿರ್ಬೇಕು ಸರ್, ಮಿಕ್ಕಿದವ್ರಿಗೆ ಹಿಂದೆ ಇರ್ಬೇಕು ಸರ್.
ಆ
ಅವತ್ತು ನಾವು ಗೆದ್ವಿ ಸರ್.
ಅದ್ಭುತ.
ಯಾಕಂದರೆ ಇವತ್ತು ಅದಕ್ಕೆ ನಾನು ಹೋಗಲ್ಲ ಸರ್. ಯಾಕಂದ್ರೆ ಅಲ್ಲೆಲ್ಲೋ ಕೂರ್ಸಿರ್ತಾರಂತೆ, ಅಲ್ಲೆಲ್ಲೋ ಇದಾರಂತೆ. ಆ್ಯಕ್ಚುಲಿ ನಂಗೆ ಒಂದ್ಸಲಿ ಕಾಲ್ ಬಂದಿತ್ತು. ಆ್ಯಕ್ಚುಲಿ ಒಂದೇ ಒಂದು ಬ್ಲ್ಯಾಕ್ ಲೇಡಿ ನನ್ನ ಹತ್ರ ಇರೋದು.
ಹ್ಮ್
ಸೊ ಹೇಳಿದ್ರು, ದರ್ಶನ್ ಹಿಂಗೆಲ್ಲ ಇದೆ, ನಿಮ್ಗೆ ಹಿಂಗೆ ಮಾಡ್ತೀವಿ ಹಂಗೆ ಮಾಡ್ತೀವಿ ಅಂದರೆ ನನಗೆ ಮಾಡೋದು ಬಿಟ್ಬಿಡಿ ಸರ್. ಯಾಕಂದರೆ ಈ ಸಲ ಇನ್ನೆವಿಟಬಲ್ ನೀವು ಕೊಡಲೇಬೇಕು ಸರ್. ಅದಕ್ಕೆ ಅದಕ್ಕೆ ಸಂಗೊಳ್ಳಿ ರಾಯಣ್ಣಗೆ ಕೊಡಲೇಬೇಕು, ಇನ್ನು ಆಪ್ಷನ್ ಇಲ್ಲ ನಿಮಗೆ. ಬಟ್ ನಾನು ಬರಲ್ಲ ಸರ್.
ಹ್ಮ್
ಯಾವತ್ತು ಫ್ರಂಟ್ ರೋ ಕೊಡ್ತೀರೋ ನಮ್ಮಷ್ಟು ಜನ ಆರ್ಟಿಸ್ಟ್ಗಳಿಗೆ ಅವತ್ತು ಬರ್ತೀನಿ ಸರ್, ನೋಡ್ಕೊಳ್ಳೋಣ ಅವತ್ತು ಅಂತ.
ಆ ಅದ್- ಅದು ನೋಡಿ.
Hi, good morning pineapple.
ಪೂಜೆ ಮಾಡಕತ್ತೀನಿ, ಆಮೇಲೆ ಹಚ್ತೀನಿ.
ಬಂಗಾರಿ.
ಹೊರಗೆ ಹೊಂಟೀನಿ, ಬಂದು ಮಾಡ್ತೀನಿ.
ಮೇಡಮ್.
ಓದಕತ್ತೀನಿ, ಆಮೇಲೆ ಮಾಡ್ತೀನಿ.
ಹಲೋ.
ಮೂವಿ ನೋಡಕತ್ತೀನಿ, ಆಮೇಲೆ ಮಾಡ್ತೀನಿ.
ಓಯ್.
ನಾಷ್ಟ ಮಾಡಕ್ ಕುಂತೀನಿ, ಆಮೇಲೆ ಮಾಡ್ತೀನಿ. ನಿದ್ದೆ ಬಂದದ, ನಾಳೆ ಮಾಡ್ತೀನಿ.
ಈ ಕಾರ್ಯಕ್ರಮ ಯಾವಾಗಲೂ ಈ ಥರ ಮಾಡಕ್ ಹೋಗ್ಬೇಡಿ ನೆಕ್ಸ್ಟ್ ಎಲ್ಲಾನು. ನಾನ್ದು ಬಿಡಿ, ನಮ್ದೆಲ್ಲ ಬಂದಿದೆ ಹೋಗಿದೆ, ಬರ್ತಾ ಇರುತ್ತೆ. ಯಾರೋ ಹೊಸಬರು ಬಂದಿರ್ತಾರೆ, ಅವ್ರಿಗೆಲ್ಲ ಈ ಥರ ಮಾಡಿದಾಗ ತುಂಬ ಮನ್ಸಿಗೆ ನೋವಾಗುತ್ತೆ. ಇಡೀ ನಮ್ಮ ಕನ್ನಡನ ಇನ್ಚಾರ್ಜ್ ಆಗಿರೋ ಈ ತಂಡ ಈ ಪ್ರಾಬ್ಲಮ್ಗಳಾಗ್ದಿರಂಗೆ, ಈ ತಪ್ಪಾಗ್ದಿರಂಗೆ ನೋಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈ ಸರಿನೂ ಹೀಗೆ ಕನ್ನಡನ ತುಂಬ ಎಂಡಿಗೆ ಮಾಡ್ತೀರ, ಅದೊಂದು ಬೇಜಾರಿರುತ್ತೆ ಒಂದು ಮನಸ್ಸಲ್ಲಿ. ಕನ್ನಡ ಅಷ್ಟೊಂದು ಕೆಳಗ್ ಮಟ್ಟಕ್ಕೆ ಇಳಿದಿಲ್ಲ, ಕನ್ನಡನೂ ತುಂಬ ದೊಡ್ಡ ಸ್ಥಾನದಲ್ಲಿದೆ. ಸೊ ಹಂಗಾಗಿ ಕನ್ನಡಕ್ಕೆ ತುಂಬ ದೊಡ್ಡ ಗೌರವ ಕೊಡಲಿ ಅಂತ ಹೇಳಿ ಈ ಅವಾರ್ಡ್ನ ನನ್ನ ಎಲ್ಲ ಅಭಿಮಾನಿಗಳಿಗೆ ಅರ್ಪಿಸ್ತೀನಿ. Thank you very much. Thank you. ಮುಂದೆ ನಡೆಯೋ ಕಾರ್ಯಕ್ರಮದಲ್ಲಿ ಈ ಥರ ಮಾಡಬೇಡಿ, ಈಗಾದರೆ ನಾವ್ಯಾರೂ ಬರೋದಿಲ್ಲ. ಜೈ ಕರ್ನಾಟಕ ಮಾತೆ.
ಸರ್, ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಿರೋ ವಿಷಯ ಏನಂದ್ರೆ ನೀವು ನಿಮ್ಮ ಹೆಂಡತಿ ಸರಿಗಿಲ್ಲ ಅಂತೆ.
ಯಾರು ಹೇಳಿದ್ರಮ್ಮ?
ಸರ್, ಜನ ಮಾತಾಡ್ತಿದ್ರು ಸರ್ ಹೊರಗಡೆ.
ಜನ ನೂರ್ ಮಾತಾಡ್ತಾರಮ್ಮ. ಫಸ್ಟ್ ವೆರಿಫೈ ಮಾಡ್ಕೊಂಡು ಕ್ವಶನ್ ಕೇಳಿ. ಯಾವ ಚಾನಲ್?
ಸರ್, ನಮ್ದು B F channel sir.
B F channel.
ಹಾಂ ಸರ್.
ಮತ್ ಮೈಕ್ ಸೈಡಿಗೆ ಇಟ್ಟು ಹೋಗಿ ಅದನ್ನೇ ನೋಡ್ಕೊಂಡ್ ಕುತ್ಕೊಂಡ್ಬಿಡು ಬಟ್ಟಕ್ಕೊಂಡು.
ಸರ್, ಏನು ಮಾತಾಡ್ತೀರಿ ಸರ್ ನೀವು?
ಏ ಏನ್ ಮಾತಾಡ್ತೀರ ಅಂದ್ರೆ ಎಂತ ಕ್ವಶನ್ ಕೇಳ್ತೀವಿ? ನಾನು ನನ್ನ ಹೆಂಡತಿ ಸರಿಗಿಲ್ಲ ಅಂತಂದ್ರೆ ಪ್ರತಿಯೊಂದು ನಿಮ್ಮ ಎದುರು ತೋರ್ಸ್ಕೋಬೇಕಾ ಸರಿಗದೀವಂತ? ಲೈವ್ ಬಂದು I guys ನೋಡ್ರಿ, ನಾನು ನನ್ನ ಹೆಂಡತಿ ಊಟ ಮಾಡ್ತಿದೀವಿ, I guys ನೋಡ್ರಿ ಗೈಸ್ ಇವಾಗ ನಾವು ರಾತ್ರಿ ಆಯ್ತು ಮಲ್ಕೊಂತಿದೀವಿ, ಇವಾಗ ಒಂದ್ ಮೂರ್ ಸಲ ಗಜ್ಮಾ ಮಾಡ್ತೀವಿ ಅಂತ ಪ್ರತಿಯೊಂದು ತೋರ್ಸಕ್ಕಾಗುತ್ತೆ? ಏನಮ್ಮ ಮಾತಾಡ್ತೀಯಾ?
ಸರ್, ನೀವು ಹೇಳೋದು ಸರಿ ಸರ್, ಬಟ್ ಹೊರಗಡೆ ಜನ ಮಾತಾಡ್ತಿದ್ದಾರೆ ಸರ್.
ಏ ಆಯ್ತು, ನೀನ್ ಹಂಗಂತಂದ್ರೆ ಅವ್ರ ಹತ್ರನೇ ಚರ್ಚೆ ಮಾಡ್ಕೋ ಹೋಗು. ನನ್ನ ಪರ್ಸನಲ್ ವಿಷಯ ನಿಮಗೆ ಯಾಕೆ ಬೇಕಮ್ಮ? ಜನರಿಗೆ ನಿಂಗೆ ಯಾಕೆ ಬೇಕಂತ ಕೇಳ್ತೀನಿ ನಾನು.
ಅಲ್ಲ ಸರ್, ಸತ್ಯನ ಸುಳ್ಳು ಅಂತ ನಾವು ಕ್ಲಾರಿಫೈ ಮಾಡ್ಕೋಬೇಕಲ್ಲ ಸರ್.
ಏನ್ ಸತ್ಯ ಸುಳ್ಳು ಕೇಳೋಕ್ ಒಂದ್ ಇತಿಮಿತಿ ಇರುತ್ತೆ. ನನ್ನ ಪರ್ಸನಲ್ ವರ್ಗು ಬರೋದದ ಅವಶ್ಯಕತೆ ಇಲ್ಲಮ್ಮ. ಯಾವ್ದೋ ಶಾರ್ಟ್ ಚಾನಲ್ ತರ ಐತ್ ನೋಡಿ, ನೋಡಕ್ ನೀನು ಒಳ್ಳೆ ಪಿಸ್ರಿ ಇದ್ದಂಗದಿ.
ಸರ್, ಏನು ಸರ್ ಶಾರ್ಟ್ ಚಾನಲ್ ಅಲ್ಲ ಸರ್, ನಮ್ದು B F channel hundred K ಇದೆ ನಮ್ದು ಇನ್ಸ್ಟಾಗ್ರಾಮಲ್ಲಿ.
ಹಂಡ್ರೆಡ್ ಕೆ ತಗೊಂಡ್ ಮುಕ್ಕಳಾಗಿಟ್ಕೋ.
ಓ
ಫಸ್ಟ್ ಕ್ವಶನ್ ಎಂತ ಕೇಳ್ಬೇಕನ್ನೋ ತಿಳ್ಕೊ.
ಸರ್,
ಅದಕ್ಕೆ ನಮ್ಮ ಬಾಸ್ ನಿಮಗೆ ಹಂಗ್ ಬಾಯ್ ಸಿಕ್ಕಂಗ್ ಬೈಯೋದು.
ಏನು ಬೈದಿದ್ದಾರೆ ಸರ್?
ಏ ಸ್ವಲ್ಪ ಹೋಗಿ ನೋಡ್ಕೊ ಯೂಟ್ಯೂಬಲ್ಲಿ ವಿಡಿಯೋಸ್ನ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ನಮ್ಮಿಂದ ನೀವು ಬಿಡಿ ಸರ್.
ಏನ್ ನಮ್ಮಿಂದ ನೀವು ಸಲಿಗೆ ಕೊಟ್ಟು ನಾಯಿ ಸಾಮಾನ್ ಮೂಸಿತ್ತ ತಂಗಾತ್ ಇಷ್ಟೊತ್ತನ ನಿನ್ನ ಹತ್ರ ಕುತ್ಕೊಂಡು ಮಾತಾಡಿದ್ದೆ ಹೆಚ್ಚಿನ. ನಡಿ ಎದ್ ನಡಿ, ಯಾವ್ದೋ ಶಾರ್ಟ್ ಚಾನಲ್ ಇದ್ದಂಗ ಐತ್ ನಿಂದು.
ಏನೋ ಹೊರಗಡೆ ಜನ ಹೇಳ್ತಿದ್ರು, ನಾನು ಅದನ್ನೇ ಬಂದು ನಿಮ್ಗೆ ಕೇಳಿದೆ. ತಪ್ಪಾ ಸರ್ ಕೇಳಿದ್ದು?
ಏನ್ ಪ್ರತಿಯೊಂದು ಕೇಳ್ತೀಯ ಅವ್ರು ಏನ್ ಮಾತಾಡ್ತಾರಂತ?
ಓ ಬಿಡಿ ಸರ್, ಹೋಗ್ತೀವಿ ಬಿಡಿ.
ನಡೆ.
ನೀವ್ಯಾರು? ಇವ್ ಊರ್ ಜಿಟ್ಟೆ ಇವನು ಪಕ್ಕ. ಇವ್ರದ್ದು ಗಂಡ ಹೆಂಡ್ತಿದ್ ಏನೋ ಆಗಿರುತ್ತೆ. ಅಯ್ಯೋ.
ಏ ಏ, ಏನೋ ಮಾತಾಡ್ಕೊಂಡು ಹೋಗ್ತಿದ್ಯಲ್ಲ, ಬೈಕೊಂಡು ಹೋಗ್ತಿದ್ಯಲ್ಲ.
ಏನು ಇಲ್ಲೋ, ಏನಿಲ್ಲ ಸರ್, ಏನಿಲ್ಲ. ಹೋಗೋ ಊರ್ ಜಿಟ್ಟೆ.
ಯಾರೆಲ್ಲ ಲವ್ ಫೇಲ್ಯೂರ್ ಆಗಿದ್ರು, ಮದ್ವೆನೇ ಆಗ್ತಿಲ್ವ, ಎಲ್ಲ ಲವ್ ಥರ ಮೇಂಟೈನ್ ಮಾಡ್ತೀರ, ಈ ಒಂದು ಟೈಮಲ್ಲಿ ನೀವು ಗಂಡ ಲವ್ವರ್ಸ್ ಜೊತೆ ನೀವು ಅನ್ಯೋನ್ಯ ಮಾತಾಡಿ, ನಾನು ನಿನ್ನ ಇಷ್ಟಪಡ್ತಾ ಇದ್ದೀನಿ, ನಾನು ಮದುವೆ ಆಗ್ತೀನಿ ಅಂತ ಏನಾರು ಹೇಳಿ ಅವ್ರು ಓಕೆ ಕೊಟ್ರೆ ಆ ಮದುವೆ ಸಕ್ಸಸ್ ಆಗುತ್ತೆ. ಯಾವ.